ಮಕ್ಕಳ ವಿಶೇಷ ಗ್ರಾಮ ಸಭೆಯ ಶುಭ ಆರಂಭಕ್ಕಾಗಿ ಶಾಲಾ ಮಕ್ಕಳಿಂದ ಪ್ರಾರ್ಥನೆ.
ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಜನೆ ದಿವ್ಯ ಗಣಪತಿ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಜನೆ ದಿವ್ಯ ಗಣಪತಿ. ಮಹಾಗಣಪತಿ, ದಿವ್ಯ ಗಣಪತಿ, ಮಹಾಗಣಪತಿ.
ಯಾ ಎರಡ್ ತರ ಹೇಳಿದ್ರಲ್ಲ. ಓಕೆ ನೋಡಿ, ಇಳಿಸಿ, ಕೈ ಇಳಿಸಿ. ಮುಂದಿನ ಪ್ರಜೆಗಳು ಅಂತ. ನಾನು ಯಾಕ ಸ್ಲೋಗನ್ ಹೇಳಿದೆ ಅಂದ್ರೆ, ನಿನ್ನೆ ನಾನು ಇಷ್ಟು ಸೇಮ್ ಈ ಟೈಮ್ ಸಿರಿಗೆರೆ, ಚಿತ್ರದುರ್ಗ ಜಿಲ್ಲೆ ಸಿರಿಗೆರೆಯಲ್ಲಿ ಮಕ್ಕಳೊಂದಿಗೆ ಅಹವಾಲು ಸ್ವೀಕಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಅಲ್ಲಿ ಎಲ್ಲ ನೋಡಕ್ ಹೋಗ್ಬಿಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ಕೇಳಿಸ್ಕೊಳ್ರಿ. ನವೆಂಬರ್ ತಿಂಗಳಲ್ಲಿ ನಿಮ್ಮನ್ನ ಕರೆಸಿ ಕನಿಷ್ಠ ಒಂದಿನ ವರ್ಷದಲ್ಲಿ ಒಂದ್ಸಾರಿ ನಿಮ್ ಮಾತು ಕೇಳಿಸ್ಕೋಬೇಕು ಅಂತ ಒಂದು ಆದೇಶ ಮಾಡಿದ ರಾಜ್ಯ ಸರ್ಕಾರ ಯಾವ್ದಾದ್ರು ಈ ದೇಶದಲ್ಲಿ ಇದ್ರೆ ಅದು ಕರ್ನಾಟಕ ಮಾತ್ರ. ಇದನ್ನು ವಿಶ್ವಸಂಸ್ಥೆಗೆ ರಿಪೋರ್ಟ್ ಕೊಡ್ತೀವಿ ನಾವು, ಬೆಸ್ಟ್ ಪ್ರಾಕ್ಟೀಸ್ ಅಂತ. ನಮ್ಗೊಬ್ರು ಉಮಾ ಮಹಾದೇವನ್ ಅಂತ ಈ ಇಲಾಖೆಯಲ್ಲಿ ತುಂಬಾ ದಿನಗಳ ಕಾಲ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ರು. ಉಷಾ ಮೇಡಮ್, ನಾವು ಎಲ್ಲ ತುಂಬಾ ಈ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆ ಸ್ಟ್ರೆಂಥನ್ ಮಾಡೋದ್ ಸಾಕಷ್ಟು ಕೆಲಸ ಮಾಡಿದ್ವಿ.